ಅದೆಲ್ಲ ಈಗ ಬೇಡ, ಬನ್ನಿ ಎರಡು ವರ್ಷ ಆದಮೇಲೆ ಮಾತಾಡೋಣ. ಏನು ನಾನು ಯಾಕೆ ಮಾತಾಡ್ಬೇಕ್ರಿ? ಅವ್ರು ಅವ್ರಿಗೆ ನೂರ ಮೂವತ್ತಾರು ಸೀಟ್ ಗೆಲ್ಸಿರೋದು ಯಾಕೆ? ಈಗ ನಾನು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ನರೇಂದ್ರ ಮೋದಿ ದುಡ್ಡು ಕೊಡಲಿಲ್ಲ, ನರೇಂದ್ರ ಮೋದಿ ದುಡ್ಡು ಕೊಡಲಿಲ್ಲ ಅಂತ ಕೂತಿದ್ನ. ಕೊಡಗಲ್ಲಿ ಅಷ್ಟು ನಾಶ ಆಯ್ತಲ್ಲ ಎರಡು ಸಾವಿರದ ಹದಿನೆಂಟರಲ್ಲಿ, ಮನೆಗಳು ಬಿದ್ದು ಗುಡ್ಡ ಎಲ್ಲ ಕುಸಿತವು.
ಹೋಗಿ ಬಂದು ಮನೆ ಇವತ್ತು ನೋಡ್ತಾರೆ,
ಒಂದು ಸಾವಿರ ಮನೆ ಕಟ್ಟಿದ್ದೀನಿ ಹತ್ತು ಲಕ್ಷ ರೂಪಾಯಿಗೆ, ಒಂದೊಂದು ಮನೆ ವ್ಯಾಲ್ಯೂ ಹತ್ತು ಲಕ್ಷ.
ಇವತ್ತು ಒಂದು ಒಂದು ಅಲ್ಲಾಡಿಲ್ಲ.
ಯಾವ ಮಟ್ಟಕ್ಕೆ ಕಟ್ಟಿದ್ದೀನಲ್ಲಿ? ನರೇಂದ್ರ ಮೋದಿ ಅವ್ರ ದುಡ್ಡು ಕಾಯ್ತಾ ಕೂತಿದ್ನ ಕೇಂದ್ರ ಸರ್ಕಾರಕ್ಕೆ ನಾನು.
ಇವತ್ತು ಬೆಳೆ ಹಾನಿ ಒಂದು ಕಡೆ ರೊಕ್ಕ ಬಂದಿಲ್ಲ,
ಓಕೆ
ಇವತ್ತಿನವರೆಗೆ ಬೆಳೆ ಹಾನಿ ಒಂದು ರೂಪಾಯಿ ಕೊಡಲಿಲ್ಲ.
ಎಲ್ಲೂ ಹಾಕಿಲ್ಲ ಬೆಳೆ ಬೆಳೆ ಹಾನಿ.
ಹೇಳ್ತಾವ್ರೆ ಎರಡು ಸಾವಿರ ಕೋಟಿ ಕೊಡ್ತಾರಂತ ಇನ್ನೂ ಯೋಚನೆ ಮಾಡ್ತಾವ್ರೆ ಕೊಡೋಕ್ಕೆ.
ಗೃಹಲಕ್ಷ್ಮಿ ಹನ್ನೊಂದು ತಿಂಗಳು
ಹಾಂ,
ಓಕೆ, thank you.
ಅಣ್ಣ, ಗೃಹಲಕ್ಷ್ಮಿ ಸಾಲ.
ಎಲ್ಲ ಮಾತಾಡೋಣ, ಇನ್ನೂ ಭಾಳ ದಿನ ಇದೆ ಬನ್ನಿ.
ಅಣ್ಣ,
ಇದು ಮೊದಲು ಏಕಾತ ಬೀಕಾತದ ನೋಡೋಣ. ಏನು ಹೇಳಿ ಏನು ಹೇಳಿ? ಹಾಂ, ಒಬ್ಬರು ಒಬ್ಬರು ಕೇಳಿ ಬ್ರದರ್, ಅದು ನೋಡೋಣ, ಜನ ತೀರ್ಮಾನ ಮಾಡ್ತಾರೆ ಬನ್ನಿ.
ಭಾಗ ಎನ್ ಡಿ ಎ ಭಾಗ
ಈಗ ನಮ್ಮ ನಮ್ಮ ಮೈತ್ರಿ ಮೈತ್ರಿ ಬಗ್ಗೆ ಇವತ್ತೇನು J D S B J ಪಿಯ ಮೈತ್ರಿ ಇದೆ,
ಅಬಾಧಿತ
ಅದರಲ್ಲಿ ಯಾವುದೇ ರೀತಿಯ
ಸಂಶಯಗಳು.
ಸಮಸ್ಯೆಗಳಿಲ್ಲ, ಅಬಾಧಿತವಾಗಿ ಈ ಮೈತ್ರಿ ಮುಂದುವರಿತದೆ. ಅವತ್ತು ಬಿ ಜೆ ಪಿ ಮತ್ತು ನಾನು ಸರ್ಕಾರ ಏನು ಮಾಡೋದು, ಜನತಾದಳ, ಹಲವಾರು ಜನ ಈಗಲೂ ಹೇಳ್ತಾರೆ ನಿಜವಾದಂಥ ಕೃಷ್ಣದೇವರಾಯನ ಆಡಳಿತ ಯಾವ ರೀತಿ ಇತ್ತು ಅಂಥ ಆಡಳಿತ ನೋಡೋದು ಅವತ್ತು ಇಪ್ಪತ್ತು ತಿಂಗಳು ಅಂತ ಹೇಳ್ತಾರೆ. ಇವತ್ತೂ ಭಾಳ ಜನ ಬಂದದ್ದು ಮಾಡಿ ತೋರಿಸಿದ್ದೀವಿ. ರೈತರು ಸಾಲ ಮನ್ನಾ ಮಾಡಿ ಡೆವಲಪ್ಮೆಂಟ್ ವರ್ಕು ಎಲ್ಲರೂ ನಿಲ್ಲಿಸಿದೀವ ನಮ್ಮ ಕಾಲದಲ್ಲಿ?
ಒಂದು ಪುಟ್ಟಿ ಮಣ್ಣು ಹಾಕಿಲ್ಲ ಅಣ್ಣ ಇಲ್ಲಿ.
ಏನು ಹೇಳಿ? ಅಯ್ಯೋ ಹೇಳ್ತಾರೆ ಅವರು, ಹೇಳ್ಕೊಳ್ಳೇಬೇಕಲ್ಲ.
ಅಣ್ಣ,
ದುಡ್ಡಿನ ಮದ, ಲೂಟಿ ಮಾಡಿ ದುಡ್ಡಿಟ್ಕೊಂಡವ್ರೆ, ಆ ದುಡ್ಡು ಎರಚ್ಬಿಟ್ಟು ಓಟ್ ಹಾಕ್ಸ್ಕೊತೀವಿ ಅಂತ ತಿಳ್ಕೊಂಡವ್ರೆ.
ಹನ್ನೊಂದು ತಿಂಗಳಿಂದ ಗೃಹಲಕ್ಷ್ಮಿ ದುಡ್ಡು ಯಾಕೆ ಹಾಕಿಲ್ಲ ಅಂತ ಹೇಳಿ.
ಗೊತ್ತಾಗತ್ತೆ ಬನ್ನಿ. ಹಾಂ.
ಹನ್ನೊಂದು ತಿಂಗಳಿಂದ ದುಡ್ಡು ಹಾಕಿಲ್ಲ.